ನನ್ನ ದೊಡ್ಡ ಮಗಂದು ಪಿಕ್ಚರ್ದು ಪ್ರೀಮಿಯರ್ ಹೋಗ್ಬೇಕಾಗಿತ್ತು ನಾನು. ಮಧ್ಯಾಹ್ನದವರೆಗೂ ಇಲ್ಲಿಗೆ ಹೋಗೋದು ಅಲ್ಲಿಗೆ ಹೋಗೋದು ಅಂತ ಒಂದು ಪ್ರಶ್ನೆ ಕಾಡ್ತಾ ಇತ್ತು ಎಲ್ರಿಗೂ. ಅವರೆಲ್ಲರೂ ಬಂದ್ಬಿಟ್ರು, ಇಲ್ಲ ಮಗನ ಪಿಕ್ಚರ್ಗೆ ನೀವೇ ಇಲ್ಲ ಅಂದರೆ ಹೆಂಗಿರಿ ಅಂತ. ನಂದಲ್ಲಪ್ಪ ಅಲ್ಲೊಬ್ಬ ತಂದೆ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ, ಅಲ್ಲಿ ಹೋಗ್ಬೇಕು ನಾನು ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು. ಆ ಪಿಕ್ಚರ್ನ ನಾಳೆ ನೋಡ್ಬೋದು, ಇದು ಇನ್ನೊಂದು ವರ್ಷ ಕಾಯ್ಬೇಕು ನಾವು. ನಮ್ಮ ಚಿಕ್ಕಪ್ಪ ಅವ್ರ ಅಪ್ಪಣ್ಣವ್ರ ಪಾದಕ್ಕೆ ನಮಸ್ಕರಿಸುತ್ತಾ, ನಾನಿಲ್ಲಿ ಬರೋವರೆಗೂ ನನಗೆ ಇನ್ನೊಂದು ಪ್ರೋಗ್ರಾಮ್ ಇತ್ತು. ನನ್ನ ದೊಡ್ಡ ಮಗಂದು ಪಿಕ್ಚರ್ದು ಪ್ರೀಮಿಯರ್ ಹೋಗ್ಬೇಕಾಗಿತ್ತು ನಾನು. ಮಧ್ಯಾಹ್ನದವರೆಗೂ ಇಲ್ಲಿಗೆ ಹೋಗೋದು ಅಲ್ಲಿಗೆ ಹೋಗೋದು ಅಂತ ಒಂದು ಪ್ರಶ್ನೆ ಕಾಡ್ತಾ ಇತ್ತು ಎಲ್ರಿಗೂ. ಅವರೆಲ್ಲರೂ ಬಂದ್ಬಿಟ್ರು, ಇಲ್ಲ ಮಗನ ಪಿಕ್ಚರ್ಗೆ ನೀವೇ ಇಲ್ಲ ಅಂದರೆ ಹೆಂಗಿರಿ ಅಂತ. ನಂದಲ್ಲಪ್ಪ ಅಲ್ಲೊಬ್ಬ ತಂದೆ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ, ಅಲ್ಲಿ ಹೋಗ್ಬೇಕು ನಾನು ಅಂದ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು. ಆ ಪಿಕ್ಚರ್ನ ನಾಳೆ ನೋಡ್ಬೋದು, ಇದು ಇನ್ನೊಂದು ವರ್ಷ ಕಾಯ್ಬೇಕು ನಾವು. ಅದಕ್ಕೆ ಇವತ್ತು ಅಂದರೆ ಅಷ್ಟೊಂದು ಆತ್ಮೀಯತೆ ನನಗಿದೆ ಈ ಕಾರ್ಯಕ್ರಮದ ಮೇಲೆ. ವಿಷಯ ಒಂದಕ್ಕೆ ಏನಂದರೆ, ನಮ್ಮ ಚಿಕ್ಕಪ್ಪ ಅವರು ಈ ಪ್ರಶಸ್ತಿಗೆ ಹೆಸರಿಟ್ಟಿದ್ದಾರೆ ಅಂತ ಅಲ್ವೇ ಅಲ್ಲ. ಇಬ್ಬರು ಕಲಾವಿದರು ನಾವು ಕೆಲವು ಟೈಮ್ ಜನ ಮರ್ತ್ಬಿಡ್ತೀವಿ. ಆ ಶಾರದಾದೇವಿ ಮರಿಲಿಲ್ಲ ನೋಡಿ, ಅವ್ರನ್ನ ಕೂರಿಸಿ ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಗೌರವ ಕೊಡ್ತೀವಿ, ನಾವು ಗೌರವ ತಗೋತಾ ಇದ್ದೀವಿ, ಅಲ್ಲಿಂದ ಅವ್ರ ಆಶೀರ್ವಾದ ಪಡ್ಕೋತಾ ಇದ್ವಿ. ಅಂಥ ಒಂದು ಕಾರ್ಯಕ್ರಮ ಇದಾಯಿತು ಅಂತ ನಾನು ತುಂಬ ಖುಷಿಯಾಗುತ್ತೆ. ಇವರು ಸಂಪತ್ತಿಗೆ ಸವಾಲು ಹೇಳಿದ್ರಲ್ಲ, ಇದರದ್ದೇ ಇನ್ನೊಂದು ಕತೆ ಹೇಳ್ತೀನಿ ನಮ್ಮ ಚಿಕ್ಕಪ್ಪ ಅವ್ರದ್ದು ನೋಡಿ, ಅವರು ಥಾಟ್ಸ್ ಹೆಂಗಿತ್ತು ಅದು. ಇನ್ನೊಂದು ಕತೆ, ಅಪ್ಪಾಜಿ ಅವ್ರದ್ದು ಎಮ್ಮೆ ಸಾಂಗ್ ಬರೆದುಬಿಟ್ರು, ಯಾರೇ ಕೂಗಾಡಲಿ ಅಂತ, ಎಮ್ಮೆ ನಿನಗೆ ಸಾಟಿ ಅಂತ. ಇವರು ಬೇಡ ಅಣ್ಣವ್ರಿಗೆ ಅದು ಬೇಡ, ಕುದುರೆ ಕೊಡೋಣ, ಅದು ಏನು ಅಮ್ಮ ಅಣ್ಣವ್ರನ್ನ ಕರೆಸಿ ಎಮ್ಮೆ ಮೇಲೆ ಕೂರಿಸ್ತೀರಾ ಅಂತ. ಸರಿ, ಉದಯಶಂಕರ್ ಅವರು ನೋಡಿ ಬೇಕಂದರೆ ಚೇಂಜ್ ಮಾಡಿಬಿಡ್ತೀನಿ ಅಂತ. ಆಮೇಲೆ ನಮ್ಮ ಚಿಕ್ಕಪ್ಪ ಅವ್ರ ಹತ್ರ ಬಂದರು. ಚಿಕ್ಕಪ್ಪ ಅವ್ರು ಹೇಳ್ತಾರೆ, ರೀ ಎಮ್ಮೆ ಹೆಸರು ಯಾಕೆ, ಎಮ್ಮೆ ಮೇಲೆ ಯಾಕೆ ನಾನು ರಾಜ್ಕುಮಾರ್ ಕೂರಿಸ್ತೀರಿ ಗೊತ್ತೇನ್ರಿ ನಿಮ್ಗೆ ಹೇಳಿ. ನೀವು ಆ್ಯಕ್ಸಿಡೆಂಟಲ್ಲಿ ಆನೆಗೆ ಹೊಡೆಯೋದು ನೋಡಿದಿರ, ನಾಯಿ ಸಾಯೋದು ನೋಡಿದಿರ, ಹಾವುಗಳು ಸಾಯೋದು ನೋಡಿದಿರ, ಬೆಕ್ಕುಗಳು ಸಾಯೋದು ನೋಡಿದಿರ, ಎಮ್ಮೆ ಸಾಯೋದು ನೋಡಿದಿರ ನೀವು ಒಂದು? ಅದು ಯಾರಿಗೂ ಕೇರ್ ಮಾಡಲ್ರಿ, ನಾವು ಹಾರನ್ ಹೊಡೆದು ಅದು ಹೋದ್ಮೇಲೆ ನಾವು ಹೋಗಬೇಕು, ಆ ಕ್ಯಾರೆಕ್ಟರ್ ಆ ಥರ ಅದು ಅಂದ್ಬಿಟ್ಟು ಒಪ್ಪಿಸಿ ಅದನ್ನು ಮಾಡ್ತಾರೆ ಸಾಂಗ್. ಎಷ್ಟು ಯೋಚನೆ ನೋಡಿ, ಅದು ಎಮ್ಮೆ ಥರ ರೀ ಅವರು, ಆ ಪಾತ್ರನೇ ಎಮ್ಮೆ ಥರ. ಅವನು ಯಾರಿಗೂ ಕೇರ್ ಮಾಡಲ್ಲ, ಅವನದೇ ದಾರಿ, ಅವ್ನಿಗೆ ಬೇಕಾದಾಗ ಎದ್ದೋಗ್ತಾನೆ ಅಂತ ಈ ಸಾಂಗ್ನ ಆಮೇಲೆ ಮಡಿಕೊಂಡ್ರು. ಇನ್ನೊಂದು ಬಂಗಾರದ ಮನುಷ್ಯದಲ್ಲಿ ಅಲ್ಲಿ ಕಥೆ ಎಲ್ಲ ಆದಮೇಲೆ ಏನು ಫೈಟ್ ಇಲ್ಲ ಏನಿಲ್ಲ, ಒಂದು ವಿಲನ್ ಬೇಕು ಹೆಂಗೆ ಇಡೋದು ಅಂತ. ಆ್ಯಕ್ಚುಲಿ MP Shankar ಮಾಡೋ ಕ್ಯಾರೆಕ್ಟರ್ಗೆ ಬೇರೆ ಯಾರೋ ಇದ್ದರು, ಸಾಫ್ಟಾಗಿರೋರು ಇದ್ದರು. ನಮ್ಮ ಚಿಕ್ಕಪ್ಪ ಅವರು ನಿಮ್ಗೇನು ವಿಲನ್ ತಾನೇ ಬೇಕು, ಅಲ್ಲಿ MP Shankar ಹಾಕಿರಿ ಮುಗೀತು ಕತೆ ನಿಮ್ಮದು, ಆ್ಯಕ್ಷನ್ ಆಗೋಗುತ್ತೆ ಪಿಕ್ಚರ್ ಅಂದ್ಬಿಟ್ಟು ಅಲ್ಲಿ MP ಶಂಕರ್ನ ಹಾಕ್ತಾರೆ. ಇದೇ MP Shankar ಅಪ್ಪಾಜಿಯವರು ಅಪ್ಪಣ್ಣವರು ಗಂಧದ ಗುಡಿ ಸಿನಿಮಾದಲ್ಲಿ ಸೆಕೆಂಡ್ ಹಾಫಲ್ಲಿ ನೀವು ಫ್ರೆಂಡ್ ಆಗ್ಬೇಡಿ, ಅವರು ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಹೇಳಿದ್ರು, ನಾನು ಪ್ರೊಡ್ಯೂಸ್ ಮಾಡೋ ಪಿಕ್ಚರ್ಲು ನಾನು ಅವ್ರಿಗೆ ವಿಲನ್ ಆಗಬೇಕಲ್ಲ ಅಂತ, ಏ ಸೆಕೆಂಡ್ ಹಾಫಲ್ಲಿ ನೀವು ಫ್ರೆಂಡ್ ಆಗ್ಬಿಡು ಅಂತ ಅಲ್ಲಿ ಚೇಂಜ್ ಮಾಡ್ತಾರೆ. ಯಾಕಂದ್ರೆ ಯಾವಾಗಲೂ ಹೀರೋ ವಿಲನ್ ಫ್ರೆಂಡ್ ಆದಾಗ ಆ ಸಿನಿಮಾ ಕಥೆನೇ ಬೇರೆ ಆಗುತ್ತೆ.
ಇದೆರಡು ವಿಷಯ ನನಗೆ ತುಂಬ ಆವಾಗ ನೆನಪಾಗುತ್ತೆ. ಈಗ ಸಂಪತ್ತಿಗೆ ಸರ್ ಇವ್ರು ಹೇಳಿದಾಗ ನೆನಪಾಯ್ತು ನನಗೆ. ನಮಗೆ ನೋಡಿ, ನನ್ನ ತಮ್ಮನ ಪಿಕ್ಚರ್ ಕತೆ ಕೇಳ್ತಿದ್ದೆ ನಾನು, ನನ್ನ ಮಗನ ಪಿಕ್ಚರ್ ಕೇಳೋಕ್ಕೆ ನನಗೆ ಅಪ್ಡೇಟೇ ಆಗಿಲ್ಲ, ನನಗೆ ಅರ್ಥನೇ ಆಗ್ತಿಲ್ಲ. ಈಗ ಅವರು ನಮ್ಮ ತಂದೆಯವ್ರದ್ದು ಮಾಡಿ, ನಮ್ಮ ಅಣ್ಣಂದು ಮಾಡಿ, ನಂದು ಮಾಡಿ, ನನ್ನ ತಮ್ಮಂದು ಮಾಡಿ ಕುಂತಿದ್ರು ಅವರು. ಎಷ್ಟು ಬೇಗ ಅಪ್ಡೇಟ್ ಆಗ್ತಿದ್ರು ಅವ್ರು ನೋಡಿ. ಶಿವಣ್ಣವ್ರದ್ದು ಕಾಲೇಜ್ ಮಾಡ್ತಿದ್ರು, ಅಪ್ಪುದ್ದು ಕಾಲೇಜ್. 20 ವರ್ಷ ಗ್ಯಾಪಲ್ಲಿ ಎಷ್ಟು ಅಪ್ಡೇಟ್ ಆಗ್ತಿದ್ರು ಅವ್ರ ಸೀನ್ಗಳಿಗೆ. ಇದು ನಮಗೆ ಆಗಲೇ ನೋಡಿ, ಒಂದು 5 ವರ್ಷ 6 ವರ್ಷಕ್ಕೆ ಆಗಲಿಲ್ಲ ನನಗೆ. ಇದೇ ಅಪ್ಪಣ್ಣವರು ಅಂತ ಅವರು. ಇನ್ನು ರಂಗಭೂಮಿಯಿಂದ ರಾಜ್ಕುಮಾರ್ ಅವ್ರು ಏನು ತಗೊಂಬಂದರು ಅಂತ ಒಂದು ಪ್ರಶ್ನೆ ಸುಮ್ಮನೆ ಅಪ್ಪಾಜಿಗೆ ಅವರಿಗೆ ಸಿಕ್ಕ ಹೇಳ್ತಾರೆ. ನನಗೆ ಇದನ್ನು ಹಾಸ್ಪಿಟ್ಲಲ್ಲಿ ಮಾತಾಡ್ತಾರೆ, ರಂಗಭೂಮಿಯಿಂದ ನಾನು ಏನು ತೊಗೊಂಬಂದೆ ಅಂತ. ಪ್ರತಿಯೊಬ್ಬರು ತಂದೆ ಆಶೀರ್ವಾದ ಮಾಡ್ತಾರೆ, ನನ್ನ ಮಗನಿಗೆ ಒಳ್ಳೇದಾಗಲಿ, ಒಳ್ಳೆ ಪಾತ್ರ ಸಿಗಲಿ ಅಂತ. ನನಗೆ ಅಲ್ಲಿ ಒಂದು 3 ಇನ್ಸಿಡೆಂಟ್ ಜ್ಞಾಪಕ ಬರುತ್ತೆ. ಒಂದು ಇನ್ಸಿಡೆಂಟ್ ಅವ್ರಿಗೆ ಒಂದ್ಸಲ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ನಾಟಕದ ಮೇಲೆ ಅವ್ರಿಗೆ. ನನ್ನ ಯಾವಾಗಲೂ ಸೈಡ್ ವಿಂಗಲ್ಲಿ ನಿಲ್ಲಿಸ್ತಾರೆ, ಬೇಡ ಅಂತ ನಮ್ಮ ತಂದೆ. ನಮ್ಮ ತಾತ ಅವ್ರ ಹತ್ರ ಹೇಳ್ತಾರೆ, ನಮ್ಮ ತಾತ ಅಂತಾರೆ ಬಾಕಂತ, ಇದು ಮದರ್ ಸ್ಕ್ರಿಪ್ಟ್, ಅದು ಪ್ರತಿಯೊಬ್ಬರಿಗೂ ಜ್ಞಾಪ್ಸಕ್ಕೆ ಹೇಳ್ಕೊಡೋಕೆ ನಿಂಗೆ ಇಡೀ ಸ್ಕ್ರಿಪ್ಟ್ ಕಲ್ತಿರ್ಬೇಕು ನೀನು, ಅದಕ್ಕೆ ನೀ ಅಲ್ಲಿ ಕೂತ್ಕೋ, ಮುಂದೆ ಕೂತ್ಕೊಂಡ್ರೆ ಏನು ಗೊತ್ತಾ, ಅಲ್ಲಿ ಕೂತ್ಕೊಂಡು ನಿಂಗೆ ಎಲ್ಲ ಗೊತ್ತಾಗುತ್ತೆ ಅಂತ ಅದನ್ನು ಕಲಿಸ್ತಾರೆ ಅವ್ರು. ಪ್ರತಿ ನಾಟಕ ಇದನ್ನೇ ಮಾಡು ನೀನು ಅಂತ ಹೇಳ್ತಾರೆ ಅವ್ರು. ಅಪ್ಪಾಜಿ ಜಾಸ್ತಿ ಸೈಡ್ ವಿಂಗಲ್ಲೇ ನಿಂತಿದ್ದಂತೆ. ಅಂಥ ಸಮಯದಲ್ಲಿ ನೋಡಿ ಇಂಥ ಒಂದು ಪಾಠ ಹೇಳ್ಕೊಡ್ತಾರೆ. ಮದರ್ ಸ್ಕ್ರಿಪ್ಟ್ ಎಲ್ಲರ ಪಾತ್ರದ್ದು ಡೈಲಾಗ್ ಗೊತ್ತಿರುತ್ತೆ, ನಾಳೆ ನೀನು ಯಾವ ಪಾತ್ರ ಬೇಕಾದ್ರೂ ಮಾಡ್ಬೋದು, ಆಂಜನೇಯಿಂದ ಆಂಜನೇಯನ್ ಮಾಡು, ಕೈಕೈಯಿಂದ ಕೈ ಕೈ ಮಾಡ್ಬೋದು, ನೀನು ಏನು ಬೇಕಾದ್ರೂ ಮಾಡ್ಬೋದು. ಆಮೇಲೆ ಇದೆಲ್ಲ ಆದಮೇಲೆ ಅವ್ರಿಗೆ ನಾಯಕನ ಪಾತ್ರ ಸಿಗುತ್ತೆ. ಅವ್ರಿಗೆ ತುಂಬ ಹೆದರು ಬಿಡ್ತಾರೆ, ಸಿಕ್ತು ಸಿಕ್ತು ಅಂತ ಖುಷಿ, ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಿ, ಸಿಕ್ಕಿದಾಗ ತುಂಬ ಹೆದರು ಬಿಡ್ತಾರೆ. ನೈಟ್ ನಮ್ಮ ತಾತ ಕರೆದು ಹೇಳ್ತಾರೆ, ನನ್ನ ತಂದೆ ಯಾಕಪ್ಪ ಒಂಥರ ಪೆಚ್ಚಗಿದೆಯಾ ನೀನು? ಇಲ್ಲಪ್ಪ ಏನು ಇಲ್ಲ ಇಲ್ಲ ಏನೋ ಕಾಣ್ತಾ ಇದೆ ಕಣ್, ನೀನು ನನಗೆ ಗೊತ್ತಾಗಲ್ವಾ? ಇಲ್ಲ ನಾಳೆ ಆ ಪಾತ್ರ ಮಾಡಬೇಕು, ಜನ ನೋಡ್ತಾರ, ಚಪ್ಪಾಳೆ ಹೊಡಿತಾರ ಅಂತ. ನಿನಗೆ ಚಪ್ಪಾಳೆ ಹೊಡೋಕ್ಕೆ 4 ಕಾರಣ ಕೊಡು, 3 ಕಾರಣ ಕೊಡು, ಅವ್ರು ಹೊಡಿತಾರೆ ಅಂತ. ಬೆಳಗ್ಗೆಲ್ಲ ಯೋಚನೆ ಮಾಡಿ ಗೊತ್ತಾಗಿಲ್ವಂತೆ. ನಮ್ಮ ತಾತ ಹತ್ರ ಬಂದು ತಮ್ಮ ತಂದೆ ಹೇಳ್ತಾರಂತೆ, ಏನು ಕಾರಣ ಅರ್ಥ ಆಗ್ತಿಲ್ವಲ್ಲ, ಅದು ಎಲ್ಲಿ ಸಿಗುತ್ತೆ, ಅದೇನು? ಇಲ್ಲ ಕಣ್ಕಂದ, ನಿನ್ನನ್ನು ಚಪ್ಪಾಳೆ ಹೊಡೋಕ್ಕೆ 3 ಕಾರಣ ಕೊಡು. ಅದು ನೀವೇ ಹೇಳಿ ಏನು ಕಾರಣ? ಒಂದು, ನಮ್ಮ ರಂಗಭೂಮಿಗೆ ಶರೀರ, ಶಾರೀರ, ಆಮೇಲೆ ಭಾಷೆ, ಇದು 3 ಮುಖ್ಯ. ಇದು 3 ಇಟ್ಕೊಂಡು ನೀನು ಇರೋವರೆಗೂ ನಿನ್ನ ಮುಂದೆ ಯಾರೂ ಬರೋದಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ತಂದೆಯವ್ರ ಪರ್ಸ್ನಾಲಿಟಿ ಇಟ್ಕೊಂಡ್ಬಿಟ್ರು. ಕೊನೆ ಪಿಕ್ಚರ್ಗೂ ಅದೇ ಪರ್ಸ್ನಾಲಿಟಿ ಇತ್ತು, ಅದೇ ಶಾರೀರ ಅವ್ರದ್ದು, ಆಮೇಲೆ ಭಾಷೆ, ಇದು 3 ಮೇಂಟೈನ್. ಎಂಥ ಪಾಠ ನೋಡಿ, ಯಾವ ಯೂನಿವರ್ಸಿಟಿಲಿ ಬರುತ್ತೆ ಇದು ಹೇಳಿ, ಯಾವ ಯೂನಿವರ್ಸಿಟಿ ಇದನ್ನು ಕಲಿಸ್ಕೊಡಿ, ಇದನ್ನು ಕೊನೆಯವರೆಗೂ ನಮ್ಮ ತಂದೆ ತಲೆಯಲ್ಲಿ ಇಟ್ಕೊಂಡಿರುತ್ತೆ. ಇನ್ನೊಂದು ಚಿಕ್ಕ ಘಟನೆ ಆಯಿತು ಡ್ರಾಮಾ ನಡಿಬೇಕಾದ್ರೆ, ಇದು ತುಂಬ ಅದ್ಭುತವಾಗಿದೆ. ಇದು ಆ್ಯಕ್ಚುಲಿ ತಗೊಂಡು ಯಾವುದೋ ಯೂನಿವರ್ಸಿಟಿ ಕೊಡಬೇಕು ಅಂತ ನನಗೆ ಭಾವನೆ ಇದೆ. ಒಂದು ಕಡೆ ಡ್ರಾಮಾ ನಡಿಬೇಕಾದ್ರೆ ಫ್ರೆಂಡ್ಸ್ ಎಲ್ಲ ಇದ್ದರು, ಅಪ್ಪಾಜಿ ಫ್ರೆಂಡ್ಸ್ ಎಲ್ಲ ಸಮಕಾಲದವರೆಲ್ಲ ಇದ್ದರು. ಅವರು ಬಂದು ಬೆಳಗ್ಗೆ ಎದ್ದು ಟೀ ಕುಡಿಯೋಕೆ ಹೋಗೋರಂತೆ. ಇಲ್ಲಿ ಡ್ರಾಮಾದಲ್ಲಿ ಕಾಫಿ ಕೊಟ್ಟರು ಅದಕ್ಕಿಂತ ಮೊದಲೇ ಎದ್ದು ಟೀ ಕುಡಿಯೋಕೆ ಹೋಗಿದ್ರಂತೆ. ನಮ್ಮ ತಂದೆನ ಕರೆಯೋರಂತೆ, ನೀವು ಬನ್ನಿ, ಅವ್ನು ಟಿವಿನವನು ಟೀನವನು ಏನು ಮಾತಾಡ್ತಾನೆ ಗೊತ್ತಾ, ಎಲ್ಲ ವಿಷಯ ಯುದ್ಧದ ಬಗ್ಗೆ ಹೇಳ್ತಾನೆ, ಮೈಸೂರು ಮಹಾರಾಜರ ಬಗ್ಗೆ ಹೇಳ್ತಾನೆ, ಸಿನಿಮಾಗಳ ಬಗ್ಗೆ ಹೇಳ್ತಾನೆ, ನೀವು ಒಂದ್ಸಲ ಬನ್ನಿ ಅಂತ ಅಪ್ಪಾಜಿನ ಕರೆದಂತೆ. ಅಪ್ಪಾಜಿಯವ್ರಿಗೆ ಭಯ ಅಂತೆ, ನಮ್ಮ ತಂದೆಯವ್ರಿಗೆ ಗೊತ್ತಾಗದೆ ಹೋಗ್ಬಿಟ್ರೆ ನಾನು ಹೊಡೆದು ಬಿಡ್ತಾರೆ ಅಂತ, ತುಂಬ ಹೊಡೆಯೋರಂತೆ ನಮ್ಮ ತಾತ. ಹೋಗ್ತಿರ್ಲಿಲ್ಲ ಅಂತೆ. ಕೊನೆಗೆ ಒಂದು ದಿವಸ ಮಳೆ ಜಾಸ್ತಿ ಆಯಿತು, ಚಳಿಗೆ ಕರೀತಾರಂತೆ, ಹೋಗ್ಬಿಟ್ರಂತೆ ನಮ್ಮ ತಂದೆ. ಹೋಗ್ಬಿಟ್ಟು ಇಲ್ಲಿ ಬಂದಿದ್ದಾರೆ, ನಮ್ಮ ತಾತ ಹುಡುಕ್ತಾ ಇದ್ದಾರೆ, ಸಿಕ್ಕಿಲ್ಲ. ಅಪ್ಪಾಜಿ ಭಯ, ಅವ್ರ ಎದುರುಗಡೆ ಓಡಾಡ್ತಾನೆ ಇಲ್ಲ. ನಮ್ಮ ಅವ್ವ ಅವ್ರಿಗೆ ಹೇಳಿದ್ರಂತೆ, ಅಪ್ಪಾಜಿ ಹಿಂಗೆ ಮಾಡಿಬಿಟ್ಟೆ ನಾನು, ಭಯ ಆಗುತ್ತೆ, ನಾಳೆ ಇವತ್ತು ಸಾಯಂಕಾಲ ಆ್ಯಕ್ಟಿಂಗ್ ಬೇರೆ ಇದೆ, ಹೊಡೆದ್ಬಿಟ್ರೆ ಭಯ ಆಗುತ್ತೆ, ಬೇಡ, ನಿನ್ನ ಕಣ್ಣು ಕಾಣಿಸ್ಕೊಳ್ಳದೆ ಇರ್ತಾರೆ, ಓಡಾಡು ನೀನು ಅಂತ.
ಆಮೇಲೆ ಓಡಾಡ್ತಿದ್ರಂತೆ ನಮ್ಮ ತಂದೆ. ಒಂದ್ಸಲ ನಮ್ಮ ತಾತ ಕರೆದ್ಬಿಟ್ರಂತೆ, ಬಾಕಂದ ಇಲ್ಲಿ ಬಂದ್ಬಿಟ್ಟು ತೊಡೆ ಮೇಲೆ ಕೂತ್ಕೊಂಡು, ನಾನು ಹೊಡೆಯೋದಿಲ್ಲ ಬಾಕಂದ, ತೊಡೆ ಮೇಲೆ ಕೂತ್ಕೊಂತ ನಾನು ಕೆಲವು ಪ್ರಶ್ನೆಗಳು ಕೇಳ್ತೆ, ಅದಕ್ಕೆ ಉತ್ತರ ಕೊಡು ನಿಮ್ಮದು. ನೀನು ಅಲ್ಲಿ ಟೀ ಇಲ್ಲಿ ಟೀ ಕೊಡಲ್ವಾ? ಇಲ್ಲ, ಇಲ್ಲಿ ಕಾಫಿ ಕೊಡ್ತಾರೆ. ಕಾಫಿ ಕೊಡ್ಕಂದ, ಇದು ಡ್ರಾಮಾದ ತಂದೆ ತಾಯಿ ಕೊಡ್ತಾರೆ ಊಟ, ಅದು ಅಲ್ಲಿಗೆ ಹೋಗ್ಬೇಡ. ಸರಿ ಏನು ಮಾಡಿದೆ ಹೇಳು ಅಂತ ಕೇಳ್ದಂತೆ. ಇಲ್ಲಪ್ಪ ಇದಕ್ಕೆ ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತ ಇಷ್ಟೇ ಹೇಳಿದೆ. ಇಲ್ಲ ನಾನು ಹೊಡೆಯಲ್ಲ ಕಣ್ಕಂದ ಮಾತಿದು, ನಿನಗೆ ಅಲ್ಲಿ ಏನಾಯಿತು ಹೇಳಂತ. ಆ ಟೀ ಕೊಡೋದನಲ್ಲಪ್ಪ ಏನು ಮಾತಾಡ್ತೇನೆ ಅವನು, ಯುದ್ಧದ ಬಗ್ಗೆ ಹೇಳ್ದ, ನನಗಿವೆಲ್ಲ ಏನು ಗೊತ್ತೇ ಇಲ್ಲ. ಯುದ್ಧದ ಬಗ್ಗೆ ಹೇಳ್ದ, ಅಲ್ಲಿ ಯಾವುದೋ ಪಿಕ್ಚರ್ ಬಗ್ಗೆ ಮಾತಾಡ್ದ, ಮೈಸೂರು ಮಹಾರಾಜರ ಬಗ್ಗೆ ಮಾತಾಡ್ದ. ಸರಿ ಕಂದ ಟೀ ಹೆಂಗಿತ್ತು ಹೇಳು ಅಂದ್ರೆ, ಟೀ ಏನೋ ಅಷ್ಟು ಚೆನ್ನಾಗಿಲ್ಲ ನೋಡ್ಕಂದ, ಅವ್ನಿಗೆಲ್ಲ ಗೊತ್ತು, ಟೀ ಮಾಡೋದು ಗೊತ್ತಿಲ್ಲ ಅವನಿಗೆ, ಅವ್ನಿಗೆ ಏನು ಬೇಕಾದ್ ಗೊತ್ತಿಲ್ಲ, ನಿನಗೆ ಏನೂ ಗೊತ್ತಿಲ್ಲ, ಪಾತ್ರ ಮಾಡೋದು ಗೊತ್ತು, ಹಂಗೇ ಹೋಗು, ನಿನ್ನ ದಾರಿ ಪಾತ್ರ ಒಂದೇ, ಬಣ್ಣ ಹಚ್ಚೋದು ಒಂದೇ, ಇದನ್ನು ಫಾಲೋ ಮಾಡು, ನೀನು ಇರೋವರೆಗೂ ನೀನು ಯಾರು ಏನು ಮಾಡೋಕ್ಕಿಲ್ಲ. ಇದನ್ನು ಹೇಳ್ಬಿಟ್ಟು ಅವ್ನು ಬೆನ್ನು ಸವರ್ಬಿಟ್ಟು ಕಳಿಸ್ತಾನೆ. ಅಪ್ಪಾಜಿ ಇದು ಕೊನೆವರೆಗೂ ಇಟ್ಕೊಂಡಂತೆ ನೋಡಿ, ಅವರು ಬಣ್ಣ ಹಚ್ಚೋದು ಬಿಟ್ಟು ಬೇರೆ ನೋಡಿ ಡೈರೆಕ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಅವ್ರು ಏನಾಗೋಕ್ಕೂ ಹೋಗಲಿಲ್ಲ. ತುಂಬ ಜನ ಹೇಳಿದ್ರು ಆ ತಂದೆ ನೀವು ಒಂದು ಪಿಕ್ಚರ್ ಡೈರೆಕ್ಟ್ ಮಾಡಿ, ಅದು ನನ್ನ ಕಸುಬಲ್ಲ ಬಣ್ಣ ಹಚ್ಚೋದು. ಕೊನೆಗೆ ರಾಜಕೀಯ ಕರೆದು ಅಲ್ಲಿಗೂ ಹೋಗಲಿಲ್ಲ. ಅಂದರೆ ಅವರು ತಾತ ಹೇಳಿದ್ರಂತೆ ನೋಡಿ, ಎಂಥ ಮಾತು ಹೇಳ್ಕೊಟ್ರು ಒಬ್ಬ ತಂದೆ, ನಿಜವಾದ ಯೂನಿವರ್ಸಿಟಿ ಅಂದರೆ ತಂದೆ ತಾಯಿಗಳಂತ ಹೇಳ್ತಾರೆ. ಇದನ್ನು ಅವರು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ಹೇಳ್ಕೊಂಡು ನಗ್ತಾ ಇದ್ರು ನಮ್ಮ ತಂದೆ, ಎಂಥ ಮಾತು ಹೇಳ್ಕೊಟ್ರು, ಇದು ಎಲ್ಲಿ ಸಿಗುತ್ತೆ ಹೇಳು ನೀನು, ಯಾವ ವಿಶ್ವವಿದ್ಯಾಲಯದಲ್ಲಿ ಸಿಗುತ್ತೆ ಹೇಳು. ನನಗೆ ಅದನ್ನು ತಂದಿದ್ದೀನಿ, ನಾನು ಏನೂ ಅಳವಡಿಸ್ಕೊಂಡು ಬಂದಿಲ್ಲ ಅಂತಲ್ಲ, ನನಗೆ ಪಾಠ ಹೇಳ್ಕೊಟ್ಟಿದ್ದಾರೆ ನಮ್ಮ ತಂದೆನೇ ಕುತ್ಕೊಂಡು ಹೇಳ್ಕೊಟ್ಟಿದ್ದಾರೆ. ಈ ಮೂರು ಪಾಠಗಳು ನನಗೆ ಶರೀರ, ಶಾರೀರ, ಫೋಕಸ್, ಇವು ಮೂರು ನನಗೆ ಹೇಳ್ಕೊಟ್ಟಿದ್ರು ಇವರು. ಇದನ್ನು ನಿಮ್ಮ ಅಪ್ಪ ಇಲ್ಲಿವರೆಗೂ ಮಾಡ್ಕೊಂಬಂದು ರಾಜ್ಕುಮಾರ್ ಆಗಿರೋದು ಅಂತ ಹೇಳ್ತಾರೆ. ಅಲ್ಲ, ರಂಗಭೂಮಿ ಅಂದ್ರೆಲ್ಲ ನನಗೆ ಇದನ್ನು ಹೇಳೋಕ್ಕೆ ಸ್ವಲ್ಪ ಇಷ್ಟ ಆಯಿತು, ತುಂಬ ಖುಷಿ. ನನಗೆ ಇದನ್ನು ಕೊನೆಯ ಟೈಮಲ್ಲಿ ಹೇಳಿದ್ರು ಅಪ್ಪಾಜಿಯವರು. ಅವರು ಹಾಸ್ಪಿಟಲ್ ಇದ್ದಾಗ 1.5 ತಿಂಗಳು ನಾನು ಜೊತೆಗಿದ್ದೆ, ಅಲ್ಲ ರೂಮಲ್ಲಿ ಇದ್ದಾಗ ಒಂದೊಂದಾಗಿ ಕರೆದು ಹೇಳ್ತಿದ್ರು. ನಾನು ಇಲ್ಲಿ ಏನು ತಂದಿರಕ್ಕಂಥ ಪಾತ್ರಗಳು ಮಾಡಿದೆ, ಆ ಪಾತ್ರ ಜಾಸ್ತಿ ಮಾಡಿದೆ, ಅದನ್ನು ತರಲಿಲ್ಲ ಸಿನಿಮಾಗೆ. ಸಿನಿಮಾದಲ್ಲಿ ಮಾಡಿದ ಪಾತ್ರ ಎಲ್ಲ ಡೈರೆಕ್ಟ್ರು ಮಾಡಿಸಿದ್ರು, ಅವ್ರಿಗೇನು ಬೇಕು ನಾನು ಮಣ್ಣು ಥರ ಇದ್ದೆ, ಅವ್ರಿಗೇನೇನು ಬೇಕು ಅದನ್ನು ಕೆತ್ಕೊಂಡ್ರು. ನಾನು ಮಯೂರನ್ನು ನೋಡಿರಲಿಲ್ಲ, ಬಬ್ರವನ ನೋಡಿರಲಿಲ್ಲ, ರಾಘವೇಂದ್ರ ಸ್ವಾಮಿ ನೋಡಿರಲಿಲ್ಲ, ಈ ಡೈರೆಕ್ಟ್ರ್ ನೋಡಿದ್ದು ನನ್ನಲ್ಲಿ ಇದೆ ಅಂತ ಅವ್ರು ತೆಗೆದ್ರು ಅದನ್ನ. ನಾನೊಬ್ಬ ಬಿಳಿ ಆಳೆ ಥರ ಹೋದೆ, ನಿನ್ಗೇನು ಬೇಕು ಬರ್ಕೊಳಪ್ಪ, ಏನು ಬೇಕಾದ್ರೆ ಮಾಡಿಸು, ನಿನಗೆ ಒಪ್ಪಿಗೆ ಆಗೋವರೆಗೂ ನಾನು ಮಾಡ್ತೀನಿ, ನೀನು ಮಾಡಿಸು, ಅದೇ ನನಗೆ ಗೊತ್ತಿದೆ ಅಂತ ಅವ್ರು ಯಾವುದೂ ಹೋಮ್ವರ್ಕ್ ಮಾಡಲಿಲ್ವಂತೆ. ಒಂದು ಹೋಮ್ವರ್ಕ್ ಮಾಡದೆ ಇದಕ್ಕೆ ಹೋಗೋರಂತೆ. ನಾನು ಹೋಮ್ವರ್ಕ್ ಮಾಡ್ಕೊಂಡು ಹೋದರೆ ಡೈರೆಕ್ಟ್ರಿಗೆ ಬೇರೆ ಏನೋ ಬೇಕಾಗುತ್ತೆ, ಮತ್ತು ನನಗೆ ನಾನು ಮಾಡ್ಕೊಂಡ್ರದನ್ನ ಎರೇಸ್ ಮಾಡಿ ಹೊಸ್ದಾಗಿ ಹೇಳಬೇಕಾಗುತ್ತೆ. ಅದಕ್ಕೆ ಅವ್ರಿಗೆ ಹೆಂಗೆ ಬೇಕು ಅಲ್ಲೇ ಹೋಗಿ ಮಾಡೋರಂತೆ. ಸೊ ನಿಮ್ಮ ಅಪ್ಪನ ತಿದ್ದಿ ಕೆತ್ತಿದವರು ಆ ಡೈರೆಕ್ಟ್ರುಗಳು, ಅವ್ರು ಕೆತ್ತಿ ನಿಮ್ಮಪ್ಪ ರಾಜ್ಕುಮಾರ್ ಆಗಿರೋದು ಅಂದ್ಬಿಟ್ಟು ಹೇಳ್ಬಿಟ್ಟು. ಇದು ಅವ್ರ ತಂದೆ ನೋಡಿ ಎಂಥ ಒಂದು ಪಾಠ ಹೇಳ್ಕೊಬಿಟ್ರು. ನನಗೆ ಇವತ್ತು ಆ ಟೀನ ಒಂದು ಬೇರೆ ಏನೋ ಆಗುತ್ತೆ, ಬೇರೆ ಏನೋ ಹೊಡಿತಾರೆ ಅಂದ್ಕೊಂಡ್ರೆ ಹೊಡಿಲಿಲ್ಲ ನೋಡಿ ಅಪ್ಪ ತಾತ ಅವ್ರು ಈ ಥರ ಒಂದು ಬುದ್ಧಿ ಮಾತು ಹೇಳ್ಬಿಟ್ಟು ಹೋದ್ರು. ಅದು ನಮ್ಮ ತಂದೆ ಹೇಳ್ತಾರೆ, ಅವತ್ತು ಹೊಡಿಲಕ್ಕಂದ ಇವತ್ತು ನನಗೆ ಅದು ಹೊಡೆದಂಗೆ ಆಗ್ತಿದೆ, ಎಂಥ ಮಾತಲ್ಲಿ ಹೊಡೆದ್ಬಿಟ್ರು ನನಗೆ ಅಂತ ಹೇಳ್ತಾ ಇದ್ರು.
ಆ್ಯಕ್ಚುಲಿ ಅದು ಬಾರಿಸ್ದಂಗಿದೆ ನನಗೆ ಈಗ ನೆನ್ಸ್ಕೊಂಡ್ರೆ ಆ ಮಾತನ್ನ, ಅಂಥ ಮಾತನ್ನ. ಅದಕ್ಕೆ ಆ ಟೀನವ್ರಿಗೆ thanks ಹೇಳ್ತಾರಂತೆ ಅಪ್ಪಾಜಿ. ಆವತ್ತು ಹೋಗ್ಲಿಲ್ಲ ಅಂದಿದ್ರೆ ನಾನು ಇಂಥ ಮಾತು ಸಿಗ್ತಿರ್ಲಿಲ್ವಲ್ಲ ಅಂತ. ಈ ಮಾತನ್ನ ನಿಮ್ಗೆಲ್ಲ ಹತ್ರ ಹಂಚ್ಕೊಳ್ತೇವೆ. ಪ್ರತಿ ವರ್ಷ ದೇವ್ರು ನನಗೆ ಬರೋಕ್ಕಿಲ್ಲಿ ಅನುಕೂಲ ಮಾಡಿಕೊಡ್ಲಿ, ಬರ್ತಾ ಇರಬೇಕು, ಈ ಕಾರ್ಯಕ್ರಮ ನಡೆಸ್ತಾ ಇರಿ. ನಾವಿರೋರ್ಗೆ ಎಲ್ಲರೂ ಬಂದು ಹೋಗ್ತೀವಿ. ಇಲ್ಲಿ ಆ ಪದವಿ ಇದು ಪ್ರಶಸ್ತಿ ಪಡೆದವ್ರಿಗೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾ, ಆ್ಯಕ್ಚುಲಿ ನಾವು ನಿಮಗೆ ಅವಕಾಶ ಕೊಡಲ್ಲ, ನೀವು ನಮಗೆ ಅವಕಾಶ ಕೊಡಿ ನಿಮಗೆ ಸೇವೆ ಮಾಡೋಕ್ಕೆ, ನೀವು ಇಡೀ ಇಂಡಸ್ಟ್ರಿ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.